ಭರವಸೆಯೊಂದಿಗೆ ನಂಬಿಕೆಯ ವೈವಿಧ್ಯ ವಿನ್ಯಾಸದ ಚಿನ್ನ ಬೆಳ್ಳಿಯ ಸಿದ್ಧ ಮತ್ತು ತಯಾರಿಸಿಕೊಡುವ ಆಭರಣದ ಮಳಿಗೆ ಯುನಿಕ್ ಜುವೆಲ್ಲರಿ ಯುನಿಕ್ ಗೋಲ್ಡ್ ಆ್ಯಂಡ್ ಸಿಲ್ವರ್ ಜುವೆಲ್ಲರಿ ಹೊಸಂಗಡಿ ಆಶಾ ವರ್ಕರ್ಸ್ ಯೂನಿಯನ್ ಸಿಐಟಿಯು ಇದರ ಮಂಜೇಶ್ವರ ಏರಿಯಾ ಕಮಿಟಿ ನೇತೃತ್ವದಲ್ಲಿ ಆಶಾ ವರ್ಕರ್ ಅವರ ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟು ಮಂಗಲ್ಪಾಡಿ ತಾಲೂಕು ಆಸ್ಪತ್ರೆಯ ಮುಂಭಾಗದಲ್ಲಿ ಮಾರ್ಚ್ ಮತ್ತು ಧರಣಿ ನಡೆಯಿತು ಈ ಕಾರ್ಯಕ್ರಮವನ್ನು ಸಿಐಟಿಯು ಮಂಜೇಶ್ವರ ಏರಿಯಾ ಸಮಿತಿ ಅಧ್ಯಕ್ಷರಾದ ಡಿ ಕಮಲಾಕ್ಷ ಅವರು ಉದ್ಘಾಟಿಸಿದರು ಆಶಾ ವರ್ಕರ್ಸ್ ಯೂನಿಯನ್ ಅಧ್ಯಕ್ಷರಾದ ಜಲಜಾ ಅವರು ಅಧ್ಯಕ್ಷತೆ ವಹಿಸಿದ್ದರು ನಿರ್ಮಾಣ ಕಾರ್ಮಿಕರ ಯೂನಿಯನ್ನ ಅಧ್ಯಕ್ಷ ರವೀಂದ್ರ ಶೆಟ್ಟಿಬೊಳ್ಳಾರು ಮಾತನಾಡಿದರು ಆಶಾ ವರ್ಕರ್ಸ್ ಯೂನಿಯನ್ ಏರಿಯಾ ಕಾರ್ಯದರ್ಶಿ ಮಾಲತಿ ಸ್ವಾಗತಿಸಿದರು ನಳಿನಿ ಮಂಜೇಶ್ವರ ವಂದಿಸಿದರು ಶುಭಾ ಎಸ್ ಮಂಗಲ್ಪಾಡಿ ಉದಯಕುಮಾರಿ ವರ್ಕಾಡಿ ಹೇಮಾ ಮೀಂಜಾ ನಳಿನಿ ಪೈವಳಿಗೆ ಮೊದಲಾದವರು ನೇತೃತ್ವ ನೀಡಿದರು என் பிரேரண சஞ்சைரோபன் விமிச்ச ரே பால் பனிையன் பரிசோதரே த்வங்கள் ஆச마தே அனுசசிசோ ஆச마தே அனுவசிசோ நீ சுன்னிதின்னு மாற்று சுன்னிதின்னு மாற்று ஆரி பட சுன்னன கண்ட மடிச்சீங்க சுன்னன தள்ளோ வைந்தீங்க ஆரி படரே மீ சமர ஆரி படரரும் சுன்னுங்க என்கிலா சுன்னவா என்கிலா ஜின்டாகா ಧ್ವನಿ ಮೀಡಿಯಾ ನಿಮ್ಮ ಧ್ವನಿಗೆ ನಮ್ಮ ಧ್ವನಿ